ಏಯ್ ಬನ್ರಲ್ಲಿ, ಯಾಕ್ರೋ ಅಳ್ತಾ ಇದ್ದೀರಾ?
ಪರಿಮಳ ಸಾಯ್ತಾಳಂತೆ, ನಗಬೇಕು ಅಳಬೇಕು.
ಪರಿಮಳ ಸಾಯ್ತಾಳ?
ವಿಷ ಕುಡ್ ಸಾಯ್ತೀನಿ ಅಂತ ಓಡೋದ್ಲು.
ಯಾವ ಕಡೆ ಓಡೋದ್ಲು?
ಈ ಕಡೆ ಓಡೋದ್ಲು.
ಇಡಿ. ಯಾಕಮ್ಮ ಏನಾಗಿದೆ ನಿನ್ಗೆ? ಈ ವಿಷಾನ್ ಕುಡ್ದು ಏನ್ ಸಾಧಿಸ್ಬೇಕು ಅಂತಿದ್ಯಾ? ನಡಿ ಮನೆಗೆ, ನಡಿ ನಿನ್ನ ಮನೆಗೆ. ಸಾಯೋ ಅಂತ ಕೆಲಸ ನೀನೇನೇ ಮಾಡಿದ್ಯಾ? ನಡಿ ಮನೆಗೆ ನೀನು. ನನ್ ಮಾತು ಕೇಳು, ನಿನ್ ಮನೆಗೆ ನಡಿ.
ಪರಿಮಳ, ಏಯ್! ಅಯ್ಯೋ ಪಾಪಿ, ಬಂಗಾರದ ಗಿಣಿ ಸಾಕ್ದಂಗ್ ಸಾಕದ್ಮೇಲೆ ನಿನಗೆ ವಿಷ ಕುಡ್ ಸಾಯುವಂತದ್ದು ಏನೇ ಬಂತು ನಿನಗೆ? ಏನೇ ಬಂತು?
ನಮ್ ತಲೆ ಮೇಲೆ ಕಲ್ ಚಪ್ಪಡಿ ಹಾಕೋಗ್ ಸಾಯಿ ಸಾಯೋ ಅಂತ ಕೆಲ್ಸ ನೀನೇನೆ ಮಾಡಿದ್ದೀಯಾ?
ಅಮ್ಮ, ನನ್ ಬೈಬೇಡಮ್ಮ. ಅಪ್ಪ, ನನ್ ಮರ್ತ್ಬಿಡಪ್ಪ. ಇನ್ಮೇಲೆ ನನ್ ಬದುಕಿದ್ರೆ ನಿಮ್ಮ ಮಾನ ಮರ್ಯಾದೆ ಎಲ್ಲ ಹಾಳಾಗುತ್ತೆ. ನಾನೊಬ್ ಗಂಡ್ಸ್ ಮಾತ್ ಕೇಳಿ ತಪ್ಪು ಮಾಡ್ಬಿಟ್ಟೆ.
ತಪ್ಪು ಮಾಡ್ಬಿಟ್ಯಾ? ಇಂಥ ಅವಮಾನಕ್ಕ ಬದುಕಿರೋದು ನಾವು. ಯಾರಮ್ಮ ಅವನು? ಯಾರಮ್ಮ ಅವನು?
ಯಾರಮ್ಮ ಅವನು? ಹೇಳಮ್ಮ, ಹೇಳು.
ಬಾಯ್ ಬಿಡಮ್ಮ. ಹೇಳಮ್ಮ.
ಹೆದರ್ಬೇಡ, ಹೇಳೆ.
ಇವ್ರೇ.
ನಿನ್ ಕಾಲ್ ಹಿಡಿದು ಬೇಡ್ಕೊತೀನಪ್ಪ, ನನ್ ಮಗಳಿಗೆ ಮೋಸ ಮಾಡ್ಬೇಡ.
ನೋಡಮ್ಮ, ನಿಮ್ ಮಗಳಿಗೆ ಮೋಸ ಮಾಡ್ಬೇಕು ಅನ್ನೋ ಆಸೆ ನನಗಿಲ್ಲ. ನಾನ್ ಮದುವೆ ಆಗ್ತೀನಿ. ಆದ್ರೆ ನಾನು ತಪ್ಪು ಮಾಡಿರೋದೇ ನಿಜ ಅನ್ನೋದಾದ್ರೆ ಅವಳನ್ನ ಈ ಮಗುನ್ ದಾಟಕ್ಕೆ ಹೇಳಿ.
ಸಮಾಧಾನ ಮಾಡ್ಕೊಳ್ಳೆ.
ಏನೇ ಯೋಚನೆ ಮಾಡ್ತಾ ನಿಂತಿದೀಯಾ? ನೀವಿಬ್ರು ತಪ್ಪು ಮಾಡಿರೋದೇ ನಿಜ ಅಂದ್ಮೇಲೆ ಹೋಗಿ ಮಗುನ್ ದಾಟೆ.
ಸುಳ್ಳು ಹೇಳಿದ್ರೆ ಸತ್ಯಕ್ಕೆ ಹೆದರ್ಬೇಕು. ನೀನೇ ಒಪ್ಕೊಂಡಿದ್ಯಲ್ಲ ಅವ್ರ ಜೊತೆ ತಪ್ಪು ಮಾಡಿದೀನಿ ಅಂತ, ಇನ್ನೇನೆ ಭಯ?
ಮಗುನ್ ದಾಟಿದ್ರೆ ಮದ್ವೆ ಮಾಡ್ಕೋತೀನಿ ಅಂತ ಅವರೇ ಹೇಳಿದಾರಲ್ಲ, ಹೋಗ್ ದಾಟೆ. ಯಾಕೆ ಹಾಗೆ ನಿಂತಿದೀಯಾ? ಹೋಗ್ ದಾಟು.
ತಪ್ಪು ಮಾಡ್ಬಿಟ್ಟೆ, ನಾನು ಬದುಕಿದ್ರೆ ನಿಮ್ಮ ಮಾನ ಹಾಳಾಗುತ್ತೆ ಅಂದ್ಯಲ್ಲೇ.
ರೀ ರೀ ನನ್ ಮಾತ್ ಕೇಳಿ ರೀ. ಮೊದಲನೇ ಸಲ ಮಗಳು ಗಂಡನ ಮನೆಗೆ ಹೋಗ್ತಾ ಇದ್ದಾಳೆ, ಒಳ್ಳೆ ಅನಾಥನ್ ಕಳಿಸ್ದಂಗ್ ಕಳಿಸ್ತಾ ಇದ್ದೀರಲ್ಲ. ನಾವಿಬ್ರು ಅಳಿನ ಮನೆಯವ್ರಿಗೂ ಬಿಟ್ ಬರೋಣ ಬನ್ನಿ.
ಅಳಿನ ಮನೆಗೆ ನಡಿಯೇ ನಡಿಯ ಒಳಗೆ.
ದೇವರ ದಯದಿಂದ ನಮ್ಮೂರಲ್ಲಿ ನಾಲ್ಕನೇ ಕ್ಲಾಸ್ ವರ್ಗುನೇ ಇರೋದು. ಎಂಟನೇ ಕ್ಲಾಸು ಒಂಬತ್ತನೇ ಕ್ಲಾಸು ಇದ್ದು ನಮ್ಮನೆ ಹೆಣ್ಮಕ್ಳನ್ನ ಸ್ಕೂಲಿಗೆ ಕಳಿಸಿದ್ರೆ ನಮ್ಗತಿ ಅಧೋಗತಿ ಆಗಿರೋದು.
ಹೆಂಡತಿ ಸತ್ರೆ ಗಂಡ ಇನ್ನೊಂದು ಮದುವೆ ಮಾಡ್ಕೋತಾನೆ ಅನ್ನೋ ಮಾತ್ನ ಮೇಷ್ಟ್ರು ನಿಜ ಮಾಡ್ಬಿಟ್ರು. ನೀನ್ ಅಂದ್ಕೊಂಡಂಗೆ ಕೆಲಸ ಸಾಧಿಸ್ಬಿಟ್ಟೆ ಅಂತ ತಿಳ್ಕೊಬೇಡ್ವೆ. ಇನ್ಮೇಲೆ ಇರೋದು ನಿನಗೆ ವನವಾಸ.
ಸ್ನಾನಕ್ಕೆ ಕೆರೆಗೇನ್ ಹೋಗ್ಬೇಡಿ, ಇಲ್ಲೇ ಬಿಸಿನೀರ್ ಕಾಯಿಸಿದೀನಿ. ಎರಡಕ್ ಬೇಕಾದ್ರೆ ಹೋಗ್ಬಿಟ್ ಬನ್ನಿ. ಏನ್ರಿ, ನಾ ಹೇಳ್ತಾನೆ ಇದ್ದೀನಿ, ನೀವು ಬಟ್ಟೆ ತಗೋತಾನೆ ಇದ್ದೀರಾ. ಸರಿ, ಈ ಕಾಫಿನಾದ್ರೂ ಕುಡ್ದೋಗಿ. ಬಿಸಿ ಬಿಸಿ ಇಡ್ಲಿ ಹಾಕಿದ್ದೀನಿ, ದೋಸೆನೂ ಹುಯ್ತಾ ಇದ್ದೀನಿ. ಹ್ಮ್, ತಲೆ ಬಾಚಿ ಸಾಕು, ಬಂದ್ ತಿನ್ನಿ. ತಾನೆ ಇದ್ದೀನಿ, ನೀವು ಮಾಡ್ತಾನೆ ಇದ್ದೀರಲ್ಲ. ಏನ್ರಿ ನನ್ನ ಮೇಲಿನ ಕೋಪನ ಊಟ ತಿಂಡಿ ಮೇಲೆ ಯಾಕ್ರಿ ತೋರಿಸ್ತೀರಿ?
ಮೇಷ್ಟ್ರೇ, ಮೇಷ್ಟ್ರೇ,
ಏನಾಗ್ಬೇಕಾಗಿತ್ತಮ್ಮ?
ಮೇಷ್ಟ್ರು ಕೆರೆ ಕಡೆ ಹೋಗೋಕ್ ಮುಂಚೆ ಬಂದ್ ಹೋಗು ಅಂತ ನನಗೆ ಹೇಳಿದ್ರು, ಅದಕ್ಕೆ ಬಂದೆ.
ರಂಗಮ್ಮ, ಬಾಮ ಇಲ್ಲಿ.
ಏನ್ ಮೇಷ್ಟ್ರೆ?
ತಿಂಗಳಿಗೆ ಐವತ್ತು ರೂಪಾಯಿ ಕೊಡ್ತೀನಿ. ದಿನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸ್ಕೂಲ್ನಲ್ಲಿ ಇರೋವಾಗ ನನ್ನ ಮಗನ ನೀನು ನೋಡ್ಕೋಬೇಕು. ತಗೋಮ್ಮ, ತಗೋ.
ಬಾ ರಾಜ. ಸರಿ ಮೇಷ್ಟ್ರೆ, ನಾನೇನ್ ಬರ್ತೀನಿ.
ಸರಿ, ನೀನು ಹೋಗು. ಹ್ಞೂ.
ನನ್ ರಾಜ, ನನ್ ಚಿನ್ನ. ಹ್ಮ್.
ರಾಜಾ, ಶ್ರೀನಿವಾಸ್, ಶಂಕರ್, ಬಸವರಾಜ್, ಗೋವಿಂದ, ಸಂಪತ್, ಲಿಂಗರಾಜ್,
ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ನನ್ನ ಹೆಸರು ಸರ್. ಬಂದಿದ್ದೀನಿ ಸರ್. ಸರ್ ನನ್ನ ಹೆಸರು ಸರ್. ಬಂದಿದ್ದೀನಿ ಸರ್. ನನ್ನ ಹೆಸರು ಸರ್.
ನಿಮ್ಮಂತ ಗುರುದ್ರೋಹಿಗಳನ್ನ ನನ್ನ ಲೈಫ್ನಲ್ಲೇ ಮೀಟ್ ಮಾಡಿಲ್ಲ ಕಣ್ರು. ನೀವು ಮೂರ್ ಜನ ಎಂತವ್ರು ಗೊತ್ತಾ? ನಾನ್ ಮಲಗಿರೋವಾಗ ನನ್ನ ತಲೆ ಮೇಲೆ ಕಲ್ಲು ಹಾಕಕ್ಕೂ ಹೇಸ್ದವ್ರಲ್ಲ ನೀವು. ನಿನ್ನೆ ಪಂಚಾಯತಿಯಲ್ಲಿ ನಾನು ಪರಿಮಳ ಮಾವಿನ ತಪ್ಪೊಳಗೆ ಹೋದ್ವಿ ಅಂತ ನಾಲ್ಗೆ ತಡವರ್ಸೆ ಹೇಳ್ದವ್ರು ನೀವು. ನೋಡಿದ್ರೇನ್ರು ನೋಡಿದ್ರೇನ್ರು ನಾವ್ ಅಲ್ಲಿಗೆ ಹೋಗಿದ್ದು? ಇನ್ಮೇಲೆ ನಿಮ್ಮನ್ನ ಯಾರು ಯಾಕೆ ಏನು ಅಂತ ಕೇಳಿದ್ರೆ ನಾನು ಕಲ್ ತಗೊಂಡು ಹೊಡಿರೋ. ನೀವು ಸ್ಕೂಲ್ಗೆ ಬಂದ್ರು ಸರಿ, ಬರ್ದಿದ್ರು ಸರಿ, ಓದಿದ್ರು ಸರಿ, ಓದಿದ್ರು ಸರಿ, ಹಾಳಾಗಿ ಹೋದ್ರು ಸರಿ, ದಯವಿಟ್ಟು ನನ್ನ ಹತ್ರ ಮಾತ್ರ ಮಾತಾಡ್ಬಿಡಿ. ಕುಕ್ಕರ್ ಬಡೀರೋ, ಕುಕ್ಕರ್ ಬಡೀರೋ. ಎಲ್ರೂ ನಾನು ಹೇಳೋದನ್ನ ಗಮನ ಇಟ್ಕೇಳಿ. ಮಹಾತ್ಮ ಗಾಂಧಿ ನಮ್ಮ ದೇಶಕ್ಕೆ.
ಸರ್.
ಏನ್ ಸರ್, ಸ್ಕೂಲಿಗೆ ಬರೋದಕ್ಕೆ ಒಂದು ಒತ್ತು ಗೊತ್ತು ಇಲ್ವಾ ಸರ್? ಒಂಬತ್ತುವರೆಗೆ ಬಟ್ಟೆ ಕೂಡ ಬದಲಾಯಿಸದೆ ಬಂದ್ಬಿಟ್ಟಿದ್ದೀರಾ.
ಇಲ್ಲ, ನಿನ್ನೆ ತಾನೇ ಮೇಷ್ಟ್ರು ಮದ್ವೆ ಇದೆ, ಇವತ್ ಸ್ಕೂಲ್ ಬಾಗ್ಲು ತೆಗಿಯಲ್ಲ ಅಂತ ನಮ್ಮಮ್ಮ ಹೇಳ್ತಾ ಇದ್ರು. ಅಷ್ಟ್ರಲ್ಲಿ ಬೆಲ್ ಹೊಡಿತು, ನಾನು ಹಂಗೆ ಓಡ್ ಬಂದ್ಬಿಟ್ಟೆ.
ಹ್ಮ್,
ಇವಾಗ ಒಳಗ್ ಬರ್ಲಾ ಇಲ್ಲ ಹೋಗ್ಲಾ ಸರ್?
ನಿಮ್ಗೆ ಇಷ್ಟ ಬಂದಂಗೆ ಮಾಡಿ ಸರ್. ಮಹಾತ್ಮ ಗಾಂಧಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ.
ಎಕ್ಸ್ಕ್ಯೂಸ್ ಮೀ ಸರ್, ಒಂದ್ ಚಾಕ್ ಪೀಸ್ ಇದ್ರೆ ಕೊಡ್ತೀರಾ?
ಹ್ಮ್. ಅಯ್ಯೋ ಮುಚ್ಚ್ರಿ ಮುಚ್ಚ್ರಿ, ಹುಡುಗರು ಕೆಟ್ಟಕ್ಕಾರ.
ಹ್ಮ್, ಓ ಸಾರಿ, ನಾನ್ ನಿಮ್ಮನ್ನ ಏನು ಅಂತ ತಿಳ್ಕೊಂಡಿದ್ದೆ ಸರ್.
ಅಯ್ಯೋ ಅಯ್ಯೋ,
ಬಲೆ ಇದ್ದೀರಾ ಸರ್, ಬಂದ ಜಾಗದಲ್ಲಿ ಖರ್ಚೇ ಇಲ್ದೆ ಮದ್ವೆನೇ ಮುಗಿಸ್ಬಿಟ್ರಲ್ಲ.
ತಗೊಳ್ಳಿ ನಿಮ್ ಚಾಕ್ ಪೀಸು. ಜಾಸ್ತಿ ಕೊರಿಬೇಡಿ, ಕ್ಲಾಸ್ ರೂಮಲ್ಲಿ ಹೋಗಿ ಬರೀರಿ.
ಯಾಕೆ ಸರ್ ರೇಗ್ತೀರಾ?
ಸ್ಕೂಲ್ಗೆ ಪಾಠ ಹೇಳಕ್ ಬರ್ತೀರಾ, ಮೈ ತುಂಬಾ ಬಟ್ಟೆ ಹಾಕೊಂಡ್ ಬರಕ್ಕಾಗಲ್ವಾ? ಹಿಂಗ್ ಅರ್ಧಂಬರ್ಧಂ ಬಿಟ್ಕೊಂಬಂದ್ರೆ ಮಕ್ಕಳ ಜೊತೆ ನಾನು ಕೆಟ್ಟೋಗಲ್ವಾ?
ಹ್ಮ್, ನಾನೇನೋ ಸರಿಯಾಗೇ ಇದ್ದೀನಿ, ನೀವ್ ನೋಡೋ ನೋಟ ಸರಿಯಾಗಿಲ್ಲ ಅಷ್ಟೇ.
ಏನು ನಾನ್ ನೋಡೋ ನೋಟೋ ಸರಿ ಇಲ್ವಾ?
ನನ್ ಹತ್ರ ಮಾತಾಡೋವಾಗ ಮುಖ ನೋಡಿ ತಾನೇ ಮಾತಾಡ್ಬೇಕು, ಅಲ್ಲಿ ಇಲ್ಲಿ ಯಾಕೆ ನೋಡ್ತೀರಾ?
ಅಲ್ಲಿ ಇಲ್ಲಿ ನೋಡ್ತೀನ? ಏನ್ ಟೀಚರ್, ನಾನೊಂದ್ ಮಗುವಿಗೆ ತಂದೆ, ಅಲ್ಲಿ ಇಲ್ಲಿ ನೋಡೋದೆಲ್ಲ ಬಿಟ್ಬಿಟ್ಟಿದ್ದೀನಿ. ಮುಚ್ಕೊಳ್ಳಿ ಮುಚ್ಕೊಳ್ಳಿ.
ಅಯ್ಯೋ ಪಾಪ, ನೀವ್ ಹಾಗೆಲ್ಲ ನೋಡೋರಾ ಮಾಡೋರಾ? ಪಂಚಾಯ್ತಿಲಿ ನಿಮ್ ಸ್ಟೂಡೆಂಟ್ಸು ನೀವ್ ಏನ್ ಮಾಡಿದ್ರಿ ಅಂತ ಹೇಳಿದ್ರಲ್ಲ, ಅದನ್ ನಾನು ಕೇಳಿದ್ನಲ್ಲ. ನನಗ್ ಗೊತ್ತಿಲ್ವಾ ನೀವ್ ಎಂಥವ್ರು ಅಂತ? Take your chalk piece.
ನೋಡ್ದೇನ್ರೋ ತ್ರಿಮೂರ್ತಿಗಳ, ಈಗ ನಿಮಗ್ ತೃಪ್ತಿನಾ? ಹೊಟ್ಟೆ ತುಂಬಾ ಹಾಲು ಕುಡೀರಿ, ನೀನ್ ಊರ್ ತುಂಬಾ ಹೋಗಿ ತಮಟೆ ಹೊಡೀರಿ ನಿಮ್ ಮೇಷ್ಟ್ರು ಇಂಥವ್ರು ಅಂತ. ಲೋ ಲೋ ಲೋ, ಇನ್ಮೇಲೆ ನಿಮ್ಮ ಹತ್ರ ನಾನು ಮಾತಾಡೋದಕ್ಕೆ ಕೇಳ್ರಿ. ಸರಿ, ಮಹಾತ್ಮ ಗಾಂಧಿ ನಮ್ ದೇಶಕ್ಕೆ
ಮೇಷ್ಟ್ರೆ ಮೇಷ್ಟ್ರೆ, ಏನ್ ಮೇಷ್ಟ್ರ ಪಾಠ ಮಾಡ್ತಿದ್ದೀರೋ ನಿದ್ದೆ ಮಾಡ್ತಿದ್ದೀರೋ?
ಸತ್ತೇರಿ, ಈ ಊರ್ನಲ್ಲಿ ನನ್ ಮರ್ಯಾದೆನೆ ಹೋಯ್ತಾಯ. ಏನಯ್ಯ ನಿನ್ ರಾಮಾಯಣ?
ಎರಡನೇ ಬೆಲ್ ಹೊಡಿತಾ ಮೇಷ್ಟ್ರೆ?
ಎರಡನೇ ಬೆಲ್ಗೂ ನಿನ್ಗೇನೇ ಸಂಬಂಧ?
ಇಲ್ಲ, ನಮ್ಮ ಹಸುನ ಹೋರಿ ಹತ್ರ ಕರ್ಕೊಂಡೋಗ್ಬೇಕು. ಹತ್ತು ಗಂಟೆ ಮೇಲೆ ಹೋದ್ರೆ ಅಲ್ಲಿ ಹೋರಿ ಬಿಡುವಾಗಿರೋದು.
ಅದಕ್ಕೇನೀಗ?
ಅಲ್ಲ, ನಿಮ್ ಸ್ಕೂಲಲ್ಲಿ ಒಂಬತ್ತು ಗಂಟೆ ಮೊದಲನೇ ಬೆಲ್ಲು, ಹತ್ತು ಗಂಟೆಗೆ ಎರಡನೇ ಬೆಲ್ ಹೊಡಿತೀರಲ್ಲ, ಅದಕ್ಕೆ ಎರಡನೇ ಬೆಲ್ ಆಯ್ತಾ ಅಂತ ಕೇಳಿದೆ.
ಯೋ, ಇದೇನ್ ಸ್ಕೂಲ್ ಅಂದ್ಕೊಂಡಿದ್ಯಾ ಇಲ್ಲ ರೈಲ್ವೆ ಸ್ಟೇಷನ್ ಗಡಿಯಾರ ಅಂದ್ಕೊಂಡಿದ್ಯಾ? ಹೋಗಯ್ಯ.
ಏನೋ ಟೈಮ್ ತಿಳ್ಕೊಳ್ಳೋಣ ಅಂತ ಕೇಳಿದ್ರೆ ಓತಿಕೆ ಆಡ್ದಂಗ ಆಡ್ತೀರಲ್ಲ, ಏನ್ ಇವ್ರೊಬ್ಬರ ಹತ್ರ ಗಡಿಯಾರ ಇದ್ದಂಗೆ. ಆ.
ಸ್ವಾತಂತ್ರ್ಯ ತಂದು ಕೊಡದೇ ಇದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು.